ಈ ಹಿಂದೆ ಮ್ಯಾಕ್ಸ್ ರಿಲೀಸ್ ಆಗಬೇಕಾದ್ರೆ ಧ್ರುವ ಸರ್ಜಾ ಅವರು ತನ್ನ ಅಭಿಮಾನಿಗಳಿಗೆ ಒಂದು ಕರೆ ಕೊಟ್ಟಿದ್ರು. ಏನಂತ ಹೇಳಿದ್ರು, ಈ ಬಗ್ಗೆ ಒಂದು ವಿಡಿಯೋ ಇದೆ, ನೋಡ್ಕೊಂಬನ್ನಿ.
ಕೇಳಿಸ್ಕೊಂಡ್ರೆ 25th ಎಲ್ಲರೂ ಮ್ಯಾಕ್ಸ್ ನೋಡಿ, ಓಕೆನಾ?
Okay boss.
ಸುಮ್ಮನೆ ಹೋಗೋದಲ್ಲ, ಟಿಕೆಟ್ಸ್ ತಗೊಂಡು ಟ್ಯಾಗ್ ಮಾಡಬೇಕು.
ಓಕೆ.
ಎಸ್, ಇದು ಕಿಚ್ಚ ಸುದೀಪ್ ಅವರ ಮ್ಯಾಕ್ಸ್ ರಿಲೀಸ್ ಆಗೋ ಟೈಮ್ನಲ್ಲಿ ಹೇಳಿದ್ದು. ಅಂದ ಹಾಗೆ ಧ್ರುವ ಫ್ಯಾನ್ಸ್ ಸಪೋರ್ಟ್ ಕೂಡ ಮಾಡಿದ್ರು. ಈ ಒಂದು ಸಪೋರ್ಟ್ನ ಕಿಚ್ಚ ಫ್ಯಾನ್ಸ್ ಈಗಾಗಲೇ ರಿಟರ್ನ್ ಮಾಡೋದಕ್ಕೆ ಶುರು ಮಾಡಿದ್ದಾರೆ. KD ಸಿನಿಮಾದ ಟೀಸರ್ ರಿಲೀಸ್ ಆಗಿದೆ. ಯೂಟ್ಯೂಬ್ನಲ್ಲಿ ರೆಕಾರ್ಡ್ ಕ್ರಿಯೇಟ್ ಮಾಡ್ತಿದೆ. ಈ ಒಂದು ಟೀಸರ್ಗೆ ಕಿಚ್ಚ ಸುದೀಪ್ ಅವರ ಅಭಿಮಾನಿಗಳು ಕೂಡ ಸಪೋರ್ಟ್ ಮಾಡಿ ಟೀಸರ್ ರಿಲೀಸ್ ಆಗ್ತಿದ್ದ ಹಾಗೆ ಎಲ್ಲ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ನಲ್ಲಿ ಶೇರ್ ಮಾಡ್ತಿದ್ದಾರೆ. ಜೊತೆಗೆ ಒಳ್ಳೆ ರಿವ್ಯೂ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, KD ಟೀಸರ್ಗೆ ಪಂಚಭಾಷೆಯಲ್ಲೂ ಗುಡ್ ರಿವ್ಯೂ ಸಿಗ್ತಾ ಇದೆ. ಇದು ಪ್ರೇಮ್ ಹಾಗೂ ಧ್ರುವ ಸರ್ಜಾ ಕಾಂಬಿನೇಷನ್ಗೆ ಮೊದಲ ಗೆಲುವು ಅಂತಾನೆ ಹೇಳ್ಬೋದು.
ಕಟ್ಟೋ ಬಿಲ್ಡಿಂಗ್ ಎಲ್ಲ ತಾಜ್ಮಹಲ್ ಆಗಲ್ಲ, ನಿಮ್ಗೆ ಅಂತ ನಿಮ್ಮ ಅಪ್ಪರಲ್ಲಿ ನೋಡಿದ್ರಲ್ಲ ಯಾರಾದ್ರೂ ನನ್ನ ಸದ್ದೂರಿಯಾಗಿ ಲವ್ ಮಾಡ್ತಾರೆ.
ಅದೇ ರೀತಿ ಮತ್ತೊಂದು ವಿಚಾರ, ಫ್ಯಾನ್ಸ್ ವಾರ್ ಅನ್ನೋದು ಕಾಮನ್. ಆದರೆ ಸಿನಿಮಾ ರಿಲೀಸ್ ಅಂತ ಬಂದಾಗ ಒಬ್ಬರ ಫ್ಯಾನ್ಸ್ ಇನ್ನೊಬ್ಬ ನಟನ ಸಿನಿಮಾಗೆ ಸಪೋರ್ಟ್ ಮಾಡಬೇಕು. ಈ ಒಂದು ಮ್ಯೂಚುವಲ್ ಸಪೋರ್ಟ್ ಏನಿದೆ, 100% ಸಿನಿಮಾ ಬೇರೆ ಲೆವೆಲ್ಗೆ ರೀಚ್ ಆಗುತ್ತೆ. ಹಾಗಾಗಿ ಎಲ್ಲ ಸಿನಿಮಾಗಳಿಗೂ ಸಪೋರ್ಟ್ ಮಾಡಿ ನಮ್ಮ ಕನ್ನಡ ಸಿನಿಮಾನ ಗೆಲ್ಲಿಸಿ.